ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜ್ಯೋತಿ ಹರಿ.
ಇದು ಸ್ಯಾಟರ್ಡೆ, ಮೊದಲನೇ ಈ ವರ್ಷದ ಮೊದಲನೇ ಮಳೆ ಆಗಿದ್ದು. ಸೊ ತುಂಬಾ ತಣ್ಣಗೆ ಫೀಲ್ ಆಗ್ತಾಯಿತ್ತು. ಎಷ್ಟು ಬಿಸಿಲಿದೆ ಬೆಂಗಳೂರಲ್ಲಿ, ಅಂಥದ್ರಲ್ಲಿ ಈ ಥರ ಮಳೆ ಬಂದರೆ ಏನೋ ಒಂಥರ ಖುಷಿಯಾಗುತ್ತೆ. ಲಡ್ಡು ಲಹರಿನೂ ಕೂಡ ತುಂಬ ಖುಷಿಪಟ್ಟರು.
ಅವಳು ಹೆಂಗ್ ಖುಷಿ ಪಡ್ತಾವ ನೋಡಿಲ್ಲ ಲಡ್ಡು. ಏ ಜಿಗಿ ಜಿಗಿ ಮಾಡು.
ನೆಕ್ಸ್ಟ್ ಡೇ ಮಾರ್ನಿಂಗಿಂದನೇ ನಾನು ಮನೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ. ಈ ಕಬೋರ್ಡ್ನ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ಸ್ಟೋರೇಜ್ಗೆ ಜಾಸ್ತಿ ಸ್ಪೇಸ್ ಇಲ್ಲದೆ ಇರೋದ್ರಿಂದ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಇದನ್ನು ತರಿಸ್ಕೊಂಡಿದ್ದು. ಫೋರ್ ಇಯರ್ಸ್ ಬ್ಯಾಕ್ ತರಿಸ್ಕೊಂಡಿದ್ದು. ಬಟ್ ಈಗಲೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಮತ್ತು ತುಂಬ ಐಟಮ್ಸ್ಗಳನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಲ್ಪ್ ಹೆಲ್ಪ್ ಆಗಿದೆ. ಇದು ಫ್ಲಿಪ್ಕಾರ್ಟಲ್ಲಿ ನಾನು ತರಿಸ್ಕೊಂಡಿದ್ದು. ಫ್ರೀ ಇನ್ಸ್ಟಾಲೇಷನ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಸೊ ಹೋಗಿ ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು. ಟ್ವೆಲ್ ತೌಸಂಡಿಗೆ ನನಗೆ ಇದು ಸಿಕ್ಕಿತ್ತು, ಹಾಗೆ ಇನ್ಸ್ಟಾಲ್ಮೆಂಟ್ ಕೂಡ ಇತ್ತು ಇದರಲ್ಲಿ.
ನೆಕ್ಸ್ಟು ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗೋದ್ರಿಂದ ಎಲ್ಲರೂ ಫೋನು ಟಿ ವಿ ಅಂತ
ತುಂಬ ಜಾಸ್ತಿ ಅಡಿಕ್ಟ್ ಆಗ್ತಾರೆ. ಬಟ್ ನಾವು ಅವರನ್ನು ಒಂದೊಂದು ಸಿಂಪಲ್ ಕೆಲಸಗಳನ್ನ ಹೇಳಿ ಅವ್ರನ್ನ ಬ್ಯುಸಿಯಾಗಿಡೋದ್ರಿಂದ ಫೋನು ಮತ್ತು ಟಿ ವಿಯಿಂದ ದೂರ ಇಡ್ಬೋದು. ನಮ್ಮ ಮನೆಯಲ್ಲಿ ಜಾಸ್ತಿ ಯೂಸ್ ಮಾಡೋದು ಅಂದರೆ ಡ್ರೈ ಫ್ರೂಟ್ಸು. ಅದನ್ನೆಲ್ಲ ಸ್ವಲ್ಪ ಬಿಸಿಲಿಗೆ ಹಾಕಿ ಹಾಗೆ ಒಣಗಿಸ್ತಾ ಇದ್ವಿ. ನಾನು ಡ್ರೈ ಫ್ರೂಟ್ಸ್ನೆಲ್ಲ ಇದೇ ಕಬೋರ್ಡಲ್ಲೇ ಇಟ್ಕೊಳ್ಳೋದು. ನೆಕ್ಸ್ಟ್ ಅದಾದಮೇಲೆ ಸಂಡೇ ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡೋಣ, ಮಟನ್ ಬಿರಿಯಾನಿನ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸಿಂಪಲ್ಲಾಗಿ ಕುಕ್ಕರಲ್ಲೇ ಮಾಡ್ಕೊತೀನಿ. ಮೊದಲು ಒಂದು ಮಿಕ್ಸಿ ಜಾರಿಗೆ ಒಂದೆರಡು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಇದಿಷ್ಟನ್ನು ಪೇಸ್ಟ್ ಮಾಡ್ಕೊತೀನಿ.
ನೆಕ್ಸ್ಟ್ ನಾನು ಇಲ್ಲಿ ಕುಕ್ಕರ್ನ ಇಟ್ಕೊಂಡು ಇದಕ್ಕೆ
ಹಂಡ್ರೆಡ್ ಎಮ್ ಎಲ್ ಅಷ್ಟು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಮಟನ್ನಲ್ಲೂ ಕೂಡ ಆಯಿಲ್ ಬಿಡುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಎಣ್ಣೆನ ಯೂಸ್ ಮಾಡಿ. ಇದಾದಮೇಲೆ ರುಬ್ಬಿರುವಂಥ ಮಿಶ್ರಣನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸಿಂಪಲ್ಲಾಗಿ ಆಗುತ್ತೆ, ಬೇಗ ತುಂಬ ಟೈಮ್ ತೊಗೊಳ್ಳಲ್ಲ ಮಟನ್ ಬಿರಿಯಾನಿ. ಮತ್ತು ಹೋಟೆಲಲ್ಲಿ ಯಾವ ಥರ ರುಚಿ ಬರುತ್ತೋ ಅದೇ ಥರ ಬರುತ್ತೆ. ನಾನಿಲ್ಲಿ ಬಿಸಿನೀರು ಇಟ್ಕೊತಾ ಇದ್ದೀನಿ, ಯಾಕೆ ಅಂತಂದರೆ ಮಟನ್ ಹಾಕಿದಾಗ ನಾವು ಬಿಸಿ ನೀರಿಂದ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ನಾನಿಲ್ಲಿ ನಮ್ಮ ಮನೇಲೇ ಮಾಡಿರುವಂಥ ಗರಂ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಮಿಕ್ಸ್ ಮಾಡಿರೋದ್ರಿಂದ ನಾನು ಒಗ್ಗರಣೆಗೆ ಯಾವುದೇ ರೀತಿ ಸಪ್ರೇಟಾಗಿ ಚಕ್ಕೆ, ಲವಂಗ, ಏಲಕ್ಕಿ ಯಾವುದನ್ನು ಯೂಸ್ ಮಾಡಿಲ್ಲ. ಇದೇ ಪೌಡ್ರಲ್ಲಿ ಎಲ್ಲನೂ ಮಿಕ್ಸ್ ಆಗಿರುತ್ತೆ. ಮತ್ತು ಮಕ್ಳುಗಳು ತಿನ್ನಬೇಕಾದ್ರೂ ಕೂಡ ಈ ಚಕ್ಕೆ, ಲವಂಗ ಎಲ್ಲ ಬಾಯಿಗೆ ಸಿಗಲ್ಲ, ಹಾಗಾಗಿ ನಾನು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಮಿಶ್ರಣನ ನಾನೆಲ್ಲ ಬಿರಿಯಾನಿಗಳು ಮಾಡಬೇಕಾದ್ರೂ ಯೂಸ್ ಮಾಡೋದು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಎಣ್ಣೆ ಬಿಡ್ತಾಯಿದೆ. ಎಣ್ಣೆ ಬಿಟ್ಟಿದ್ದಾದಮೇಲೆ ಇದಕ್ಕೆ ಒಂದು ಕೆ ಜಿ ಮಟನ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಈ ಮಟನನ್ನು ಹಾಕಿ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಸೂರಿ ಮೇಥಿ, ಇದು ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಟನ್ ಬಿರಿಯಾನಿ ತುಂಬ ಟೈಮ್ ಹಿಡಿಯೋದಿಲ್ಲ, ಬೇಗನೆ ಆಗುತ್ತೆ. ಹಾಗೆ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ನಮ್ಮ ಮನೇಲಂತೂ ನನ್ನ ಮಕ್ಳುಗಳಿಗೆಲ್ಲ ತುಂಬ ಇಷ್ಟ ಈ ಥರ ಮಾಡಿದ್ರೆ. ಮತ್ತು ನಾನು ಖಾರನೂ ಕೂಡ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಎರಡು ಮೂರು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಇದು ಇದು ನೀರೆಲ್ಲ ಬಿಟ್ಟು ಅದನ್ನು ಚಿಕನ್ ಬಿರಿಯಾನಿ ಯಾವ ಥರ ಮಾಡ್ತೀವೋ ಆ ಥರ ನೀರೆಲ್ಲ ಸುಂಡಿಸಿ ಮಾಡೋ ಥರ ಏನೂ ಇಲ್ಲ. ಮಟನ್ ಬಿರಿಯಾನಿ ಮಾಡಬೇಕಾದ್ರೆ ಯಾವತ್ತೂ ನೀರನ್ನ ಸುಂಡಿಸ್ಬಾರ್ದು, ಯಾಕೆಂದರೆ ಮಟನ್ ಫ್ಲೇವರೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರು ಹಾಕಬೇಕಾಗುತ್ತೆ. ಅದಕ್ಕಿಂತ ಮುಂಚೆಯೇ ನಾನಿಲ್ಲಿ ಅಕ್ಕಿನ ನೆನೆ ಇಡ್ತಾಯಿದ್ದೀನಿ. ಯಾರ ಮನೆಯಲ್ಲಿ ಅಕ್ಕಿ ಬೇಗ ಹುಳ ಆಗುತ್ತೋ ಅವರು ಅಕ್ಕಿ ಪಾತ್ರೆಯಲ್ಲಿ ಈ ಥರ ಅರ್ಶಿಣದ ಕೊಂಬನ್ನ ಹಾಕಿಡೋದ್ರಿಂದ ಅದು ಬೇಗ ಕೆಡಲ್ಲ. ನಾನಿಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊಂಡು ತೊಳೆದು ನೀಟಾಗಿ ಅದನ್ನು ನೆನೆಯೋಕ್ಕಿಟ್ಟಿದ್ದೀನಿ. ಇದಾದಮೇಲೆ ಇಲ್ಲಿ ಅದೇ ಗ್ಲಾಸಲ್ಲಿ ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸು ಬಿಸಿ ನೀರನ್ನ ಹಾಕ್ಕೊಂಡು ಮಟನಿಗೆ ಕೂಗಕ್ಕಿಡ್ತಾಯಿದ್ದೀನಿ. ಬಿಸಿನೀರು ಹಾಕೋದ್ರಿಂದ ಮಟನ್ ಬೇಗ ಬೇಯುತ್ತೆ, ಅದು ನಾರು ನಾರು ಥರ ಆಗೋದಿಲ್ಲ. ಸ್ವಲ್ಪ ಮಟನ್ನು ತಣ್ಣೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಗಟ್ಟಿ ಬಂದುಬಿಡುತ್ತೆ ಬೆಂದಾಗ. ಇದೇನಾಗುತ್ತೆ, ಬಿಸಿನೀರು ಹಾಕೋದ್ರಿಂದ ಬೇಗನೂ ಬೇಯುತ್ತೆ ಮತ್ತು ಆ ಥರ ಗಟ್ಟಿ ಆಗಲ್ಲ ಪೀಸ್ಗಳು. ಇವಾಗ ಇದನ್ನು ವಿಷಲ್ ಹಾಕಿ ಒಂದು ಮೂರರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಳ್ಳೋಣ. ನಾವಿಲ್ಲಿ ಬೆಂಗಳೂರಲ್ಲಿ ತರೋ ಮಟನ್ ಆದರೆ ಮೂರರಿಂದ ನಾಲ್ಕು ವಿಷಲ್ಗೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ನಾನು ನೆಕ್ಸ್ಟು ಕುಕ್ಕರ್ ಕ್ಯಾಪ್ನ ಓಪನ್ ಮಾಡಿ, ಅಂದರೆ ಅದು ಚೆನ್ನಾಗಿ ಬೆಂದಿದೆಯಲ್ಲ, ವಿಷಲೆಲ್ಲ ತೆಗೆದು ಓಪನ್ ಮಾಡಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಆಲ್ರೆಡಿ ನೆನೆಯೋಕೆ ಇಟ್ಟಿದ್ನೆಲ್ಲ ಅಕ್ಕಿ, ಆ ಅಕ್ಕಿನ ಇದರೊಳಗಡೆ ಮಿಕ್ಸ್ ಮಾಡಬೇಕು. ಮ ಚಿಕನ್ ಆದರೆ ಡೈರೆಕ್ಟಾಗೆ ಮಾಡ್ತೀವಿ, ಮಟನ್ ಬೇಯದೇ ಇರೋ ಕಾರಣ ನಾವು ಈ ಥರ ಫಸ್ಟೇ ಬೇಯಿಸ್ಕೊಂಡು ಆಮೇಲೆ ಅಕ್ಕಿ ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗುತ್ತೆ ಮತ್ತು ಬೇಗನೂ ಕೂಡ ಆಗುತ್ತೆ ಕುಕ್ಕರಲ್ಲಿ ಮಾಡೋದ್ರಿಂದ. ಅಕ್ಕಿ ಹಾಕಿದ್ದಾದಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಈ ಟೈಮಿಂಗ್ಸಲ್ಲಿ ಹಾಕೋಬೋದು. ನೆಕ್ಸ್ಟು ಕುಕ್ಕರಲ್ಲಿ ಕ್ಯಾಪ್ನ ಕ್ಲೋಸ್ ಮಾಡಿ ನಮಗಿವಾಗ ಒಂದು ವಿಷಲ್ ತರಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ನಾವು ಬೇಗನೆ ಕ್ಯಾಪ್ ಓಪನ್ ಮಾಡಬೇಕು, ಅರ್ಜೆಂಟ್ ಇದೆ ಅಂತ ಅಂದರೆ ಒಂದೆರಡು ವಿಷಲ್ ತರಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ತಣ್ಣೀರನ್ನ ಹಾಕಿದ್ರೆ ಕೂಲ್ ಆಗುತ್ತೆ, ಓಪನ್ ಮಾಡ್ಬೋದು. ನಾನಿಲ್ಲಿ ಒಂದು ವಿಷಲ್ ಬರ್ಸ್ಕೊಂಡಿದ್ದೀನಿ ಸಾಕು ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತು ಕುಕ್ಕರಲ್ಲಿ ಮಾಡೋದ್ರಿಂದ ಟೈಮು ಕೂಡ ಉಳಿಯುತ್ತೆ. ಇದು ಚಿಕನ್ ಥರ ಜಾಸ್ತಿ ಬೇಯಲ್ಲ, ಹಾಗಾಗಿ ಕುಕ್ಕರಲ್ಲಿ ಮಾಡಿಕೊಂಡ್ರೇ ಬೆಸ್ಟು ಮಟನ್ ಬಿರಿಯಾನಿನ ಅಂತ ಹೇಳ್ತೀನಿ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನಿಜವಾಗ್ಲೂ ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂದರು, ನಮಗೂ ತುಂಬಾ ಇಷ್ಟ ಆಯಿತು. ನೀವು ಹೋಟೆಲಲ್ಲಿ ಯಾವ ಥರ ಸಿಗುತ್ತೋ ಅದೇ ಥರ ಇರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಯಾರಿಗೆಲ್ಲ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇದು ನಾನು ಬಿರಿಯಾನಿ ಮಾಡ್ತಿರ್ಬೇಕಾದ್ರೆ ಅವ್ರು ಅಡುಗೆ ಮನೆಗೆ ಬಂದು ಪಪ್ಪಾಯ ತೊಗೊಂಡು ಒಬ್ರಿಗೊಬ್ರು ತಿನ್ನಿಸ್ಕೊಂಡು ತಿಂತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ.
Mind charge, body charge.
ಚೆನ್ನಾಗೈತೆ, ಚೆನ್ನಾಗಿಲ್ವಾ?
Vimal Elaichi.
ಚೆನ್ನಾಗಿದ್ಯಾ? ಚೆನ್ನಾಯ್ತಾ, ಚೆನ್ನಾಗಿಲ್ವಾ? ಹ್ಞೂ.
ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೊರಟ್ವಿ. ಗೋಲ್ಡ್ ಶಾಪಿಗೆ ಹೋಗಬೇಕಾಗಿತ್ತು. ಲಹರಿಗೆ ಇಯರಿಂಗ್ಸು ಮತ್ತು ಇಬ್ರಿಗೂ ಕಾಲ್ಗೆಜ್ಜೆ ತೊಗೊಬೇಕಾಗಿತ್ತು. ಬಟ್ ನಮ್ಮ ಮನೆಲ್ಲ ಹಳೆ ಸಿಲ್ವರ್ ಇತ್ತು ಅಂತ ಹಾಕ್ಬಿಟ್ಟು ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಪ್ರೆಸೆಂಟ್ ಸಿಲ್ವರ್ ರೇಟ್ ಬಂದು ನೂರ ಎರಡು ರೂಪಾಯಿ ಇತ್ತು. ಬಟ್ ನಮ್ಮ ಸಿಲ್ವರ್ನ ಹಾಕ್ಸ್ಕೊಬೇಕಾದ್ರೆ ಅವರು ಫಾರ್ಟಿ ರುಪೀಸಿಗೆ ಹಾಕ್ಸ್ಕೊತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ರಿಟರ್ನ್ ಬಂದುಬಿಟ್ವಿ. ಇದಿಷ್ಟು ನಮ್ಮ ಸಂಡೆಯ ದಿನಚರಿ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. Thank you.